ಏಕಮಾರ ದೋ ತುಕಡ ಮಾಡಿದವರು ಅದಾರ.
ಹೌದು.
ಯಾರ ನಮ್ಮವ್ರ ಮತ್ತು ನಿಮ್ಮವ್ರು ಯಾರು ಮಾಡಿಲ್ಲ.
ಇಲ್ಲ.
ಏಕ ದೋ ತುಕಡ ಮಾಡಿದವ್ ಯಾರದಾರು?
ಯಾರಪ್ಪ?
ನಮ್ಮ ಪರಶುರಾಮ ನೋಡಿ ಏನು ಮಾಡ್ಯಾನ?
ಏನ್ ಮಾಡ್ಯಾನಪ್ಪ?
ನಿಮ್ಮ ಎಲ್ಲಮ್ಮನ ಏಕಮಾರ ದೋ ತುಕಡ ಮಾಡ್ಯಾನ.
ಹೌದು.
ಲೇಖೆ ಬದ್ಧವಾಗಿ ತಗೋ ಮತ್ತು ನಿನಗತ್ಲೆ ಗೋಳ ಕೊಟ್ಟವಲ್ಲ ನಾನ.
ಹಾ. ಹಾ.
ಏನು ಹೇಳ್ತಾರ ಮಾಸ್ತರ?
ಏನ್ ಹೇಳ್ತಾರತಮ್ಮ?
ಇವರು ಬಾರ್ಸಾಕೈತಾರತ್ತ ಚೌಡಿಕೆ ಬಡ್ದಂಗ ಆಗತೈತ ಮಾಸ್ತರ್ ನಮದು.
ಹಾ.
ನೋಡು ಮಸಬಿನಾಳ ವಿದ್ಯೆ, ನಿನಗೊಂದು ಮಾತು ಹೇಳ್ತನು.
ಹೌದ.
ಡಪ್ಪ ಬಡದ್ರೆ ಹೆಂಗ ಆಗ್ಬೇಕು ಕೆಲಸ
ಹೆಂಗಾಗ್ಬೇಕು ತಮ್ಮ?
ತಮ್ಮ? ಪಡಿಗಲ್ನಾಗ ಬೋರ್ ಹೊಡೆದಂಗ ಆಗಿರ್ಬೇಕು ತಗದು.
ಪಡಗ ಇಲ್ಲಾಗ
ಪಡಿಗಲ್ನಾಗ ಬೋರ್ ಹೊಡೆದಂಗ ಆಗಿರ್ಬೇಕು.
ಕಾಣ್ಣ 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 ಕಾಣ ಅಂತ ಹೇಳಿ
ಈಕ್ಯೂ ನಡಿಸಾಳತ್ತ, ಈಕಿ ಹಿಂಬಾಲಿ ಯಾರೂ ಆಗಂಗಿಲ್ಲತ್ತ.
ಹಾ.
ಈಕಿ ನಡೆದಾಳ ತಮ್ಮ ಪಿಚ್ಚುಗಣ್ಣಿನ ಪೀರಿ ಹೇಳಾಕ ಏನಂತ ಹೇಳ್ತಾಳು?
ಹೌದ. ಏನ್ ಹೇಳ್ತಾವಪ್ಪ?
ಏನ್ ನಿನಗ ಗಂಡು ಬೆಳಸಾಕ ಆಗ್ಲಿಕ್ಕ ಹೇಳು, ನಾ ಬೆಳೆಸ್ಕೊಡ್ತನು ಗಂಡ ಅಂತ ಹೇಳ್ತಾಳು.
ಹಾ.
ಏ ಪಿಚ್ಚಗಣ್ಣಿನ ಪೀರಿ, ನಿನಗೊಂದು ಮಾತು ಹೇಳ್ತನು.
ಹಾ.
ಮೊದಲ ನೆಟ್ಟಗ ಹೆಣ್ಮಕ್ಳನ್ನ ಬೆಳೆಸೋದು ಕಲೀನಿ.
ಹೌದ.
ಯಾಕ ಹೆಣ್ಣು ಬೆಳೆಸಾಕ ಬಂದಿದೆ ಅಂದ್ರೆ ಹೆಣ್ಣು ಬೆಳೆಸಿ ತೋರ್ಸ ನನಗೆ.
ಹೌದ.
ಅದನ್ನೆಲ್ಲ ಬಿಟ್ಟು ಗಂಡ್ರ ಹೆಮ್ಮೆ ಹಾಕ್ಯನಂದ್ರೆ ಆಕೈತನ ಮಾಸ್ತರ್?
ಆಗುದಿಲ್ಲ,
ಸೀರೆ ಉಟ್ಟು ಬಂದ ನಾ ಗಂಡು ಹಾಕಣಂದ್ರೆ ಹಂಗೆ ಕೆಲಸ ಆಗಂಗಿಲ್ಲ ಅದು.
ಆಗಂಗಿಲ್ಲ.
ನೋಡು ಏನು ಹೇಳ್ಬೇಕಾಗೈತೆ ಮಾಸ್ತರ್ ಈಕಿಗೆ.
ಏನ್ ಹೇಳ್ಬೇಕೈತಮ್ಮ?
ನೀ ಎಟ್ಟು ಮಾಡಕ್ಕೆ ಬಂದದಿ ನೋಡಿ ಕೆಲಸ ಅಟ್ಟ ಮಾಡ ಸಾಕು.
ಹಾ.
ಅದನ್ನೆಲ್ಲ ಬಿಟ್ಟು ಮುಂದಿಂದ ಹಿಂದಿಂದ ಮಾಡ್ತಾನಂದ್ರೆ ಕೆಲಸ ಆಕೈತನ?
ಹೌದ.
ಹಿಂದೆ ನಿಮ್ಮ ಅವ್ವಗಳು ಆಡಿ ಹಾಡ್ಯಾರು ಅವ್ರಿಗೆ ಆಗಿಲ್ಲ.
ನಿಮ್ಮವ್ವ ಹಾಡಿ ಹೋಗ್ಯಾಳ.
ಈಕೆ ಬಂದ ಈಗ ನಿನ್ನೆ ಹುಟ್ಟಿ ಇವತ್ತು ಕಣ್ಣು ತೆರೆದದಿ ನನಗೆ ಹೇಳ್ತಾಳ ತಮ್ಮ.
ಏನಂತ?
ನಿನ್ನೆ ಹುಟ್ಟಿ ಇವತ್ತು ಕಣ್ಣು ತೆರೆದದಿ, ನನ್ನ ಮುಂದೆ ನೀ ಹಂಗ ದೊಡ್ಡವ ಕೇಳ್ತ ಹೇಳ್ತಾಳ ಮಾಸ್ತರ್.
ಹಾ. ಹೌದ.
ಆದ್ರೆ ಹಂಗೆ ನಣಾಕ್ ಹೋಗ್ಬೇಡ ಮಸಬಿನಾಳ ವಿದ್ಯಾ.
ಹೌದ.
ಈಗ ನೋಡು, ನಾನು ಅವ್ರು ಎಷ್ಟೋ ಮಂದಿ ನಾಸಾಗಿ ಹೋಗ್ಯಾರು.
ಹಾ.
ನೀ ಅಂದ್ರೆ ಒಂದು ದಿನ ನಾಲ್ಕು ದಿನ ಮುಂದೆ ಹೊಕ್ಕೈತಿ.
ನೀ ಅಂದ್ರ
ನಾ ಅಂದಂದ್ರೆ ನಾಸಾಗೋ ಕಾಲ ಬಂದಿರ್ತೈತಿ, ಅದು ಉಳಿಯಂಗಿಲ್ಲ, ಕೆಲಸ ಆಗಂಗಿಲ್ಲ ಅದು.
ಯಾವಾಗೂ ಉಪಯೋಗ ಆಗುದಿಲ್ಲ ಅದು.
ಯಾವಾಗೂ ಉಪಯೋಗ ಆಗಂಗಿಲ್ಲ ಅಲ್ಲ, ಉಪಯೋಗ ಬರಂಗಿಲ್ಲ ಅದು.
ಹೌದು.
ತಮ್ಮ ಭಾಳ ತಿಂಡಿಗೆ ಬಿದ್ದಾಳ ಹುಡುಗಿ.
ಹೌದ.
ಏ ಭಾಳ ಚಂದ ಹೇಳಿ ಹೇಳಿ ಹೋಗ್ಯಾಳ. ಪ್ರ
ಏ ನಿಮ್ಮ ಗಂಡ ದೇವ್ರ ಜಾತ್ರೆಯಾಗ ಬಂದಣ್ಣ
ನಮ್ಮ ನಿಮ್ಮ ಗಂಡ ಜವ್ರ ಜಾತ್ರೆಯಾಗ ಬಂದ ನೋಡು ನಂದೊಟ್ಟೈತಿ
ಪಾವರ್.
ಹ್ಞೂ, ಪಾವರಿಗೆ ಬಂದಾಳ ಮಾಸ್ತರ್.
ನಾ ಹೆಣ್ಣು ಹೆಂಗ ಬೆಳ್ಸಾಕ್ತಾನೆ ತಾಳ.
ಹೆಣ್ಣು ಹೆಂಗ ಬೆಳಸಾಕ ಬಂದ ನೋಡತ್ ಹೇಳ್ತಾಳು.
ಯಾತ್ರಾಗ ದೊಡ್ಡಕ್ಕೆ ಆಗ್ಯಾಳ ಈಕಿ.
ಏನಿ ಹೆಣ್ಣು ಬೆಳಸ್ ಹೋಗ್ಯದಿ, ಎದ್ರಾಗ ದೊಡ್ಡಕ್ಕೆ ಆಗ್ಯದಿ?
ಹಡ್ಯಾಕ
ಹ್ಞೂ, ಹಡ್ಯಾಕ ಹೆಚ್ಚಾಗ್ಯಾಳ ನೋಡು ಮಾಸ್ತರ್. ಹೆಂಗ?
ಹಡ್ಯಾಕಟ್ಟ ದೊಡ್ಡಕ್ಕಿ ಈಕಿ.
ಏ ಹಡಿತನಂದ್ರು ಹಂಗ ಕೆಲಸ ಆಗಂಗಿಲ್ಲ ಅದ.
ಹೆಂಗಪ್ಪ?
ನಮ್ಮ ಅಪ್ಪಗಳು ಇಲ್ದ ಹಡ್ದಾಳನ ಮಾಸ್ತರ್ ಈಕೆ.
ಇಲ್ಲ.
ಹಡ್ಯಾಕ ಬರಂಗಿಲ್ಲ, ಹಂಗ ಹಡಿತನಂದ್ರು ಶಾನೆ ಆಗಾಕ ಬರಂಗಿಲ್ಲ.
ಹಾ,
ನೀ ಹಡಿತನಂದ್ರ ಮಗಲಾಗ ನಮ್ಮ ಒಬ್ಬ ಬೇಕ, ನಮ್ಮ ಒಬ್ಬ ಬೇಕು, ಅವಾಗ ನೀ ಹಡ್ಯಾಕ ಬರ್ತೈತಿ ನಿನಗ.
ಗಂಡ ಗಬ್ರು ಬ
ಮತ್ ಎಲ್ಲಾರ ನಾವು ಮಗಲಾಕಿರ್ಲಿಕ್ಕ ತಮ್ಮ ಏನ್ ಹಡಿತಾಳ ಈಕಿ?
ಏನ್ ಹಡಿತಾಳಪ್ಪ?
ಒಣಕಿ ಒಣಕಿ ಹಡಿದಾಕೈತಿ, ಒಣಕಿ ಮಶಿಬನಾಳ ವಿದ್ಯೆ.
ಹೌದು.
ಅದಕ್ಕೆ ನಿನಗೆ ಹೇಳ್ಬೇಕಾಕತಿ, ಗಂಡನ ಸವಾನಿ ಎಂದೂ ಆಗಂಗಿಲ್ಲ.
ಹಾ
ಗಂಡ ಎಲ್ಲೆಲ್ಲಿ ಹೆಚ್ಚಾಗೈತಿ, ಹೆಂಗ ಆಗೈತಿ, ನಿನ್ನ ಪಾತಾಳದಾಗ ಯಾರ್ಯಾರು ತುಳಿದಾರ, ನಿನ್ ಏಕಮಾರ ದೋ ತುಕಡ ಮಾಡಿದವರು ಅದಾರ.
ಹಾ ಬಿಡುನು. ಹೌದು.
ಯಾರ ನಮ್ಮವ್ರ ಮತ್ತು ನಿಮ್ಮವ್ರು ಯಾರು ಮಾಡಿಲ್ಲ.
ಇಲ್ಲ.
ಏಕ ದೋ ತುಕಡ ಮಾಡಿದವ್ ಯಾರದಾರು?
ಯಾರಪ್ಪ?
ನಮ್ಮ ಪರಶುರಾಮ ನೋಡಿ ಏನು ಮಾಡ್ಯಾನ?
ಏನ್ ಮಾಡ್ಯಾನಪ್ಪ?
ನಿಮ್ಮ ಎಲ್ಲಮ್ಮನ ಏಕಮಾರ ದೋ ತುಕಡ ಮಾಡ್ಯಾನ.
ಹೌದು.
ಲೇಖೆ ಬದ್ಧವಾಗಿ ತಗೋ, ಮತ್ತ ನಿನಗತ್ಲೆ ಗೋಳ ಕೊಟ್ಟವಲ್ಲ.
ಹಾ
ಮತ್ತ ನಿಮ್ಮಕ್ಕಿ ಒಬ್ಬಕಿನ ಪಾತಾಳದಾಗ ತುಳ್ದವ ಒಬ್ಬದಾನ.
ಹೌದು.
ನಿಮ್ಮ ಹೆಣ್ಣು ಮಗಳನ್ನ ಒಬ್ಬಕಿನ ಪಾತಾಳದಾಗ ತುಳ್ದಾನು.
ಹೌದಾ?
ಇವತ್ತು ಹೊತ್ತು ಏರುದ್ರೊಳಗ ತಮ್ಮ ಮಶೀಬನಾಳ ಹುಡುಗಿನೂ ಇವತ್ತು ಪಾತಾಳದಾಗ ತುಳಿದು ಹೋಗೋನು.
ಏನ್ ಮಾಡೋಣ ಈಕಿನ?
ನೆತ್ತಿ ಮ್ಯಾಲ ಕಾಲಿಟ್ಟು,
ಪಾತಾಳದಾಗ ತುಳಿದು ಮತ್ತೆ ಎಬ್ಬಿಸಿ ಬಿಡುನು ಈಕಿನ.
ನೆತ್ತಿ ಮ್ಯಾಲ ಕಾಲಿಟ್ಟು ನಿನ್ನ ಎಬ್ಸಾವು ನಾನದ, ನಿನ್ನ ಪಾತಾಳದಾಗ ತುಳ್ಯಾವು ನಾನದ ನಿಮ್ಮ ಮಸಬಿನಾಳ ವಿದ್ಯಾ.
ಪಾತಾಳಕ್ಕೆ ಹೋಗುವಂಗ ತುಳಿದು ಬಿಡತ್ತನ ಈಕಿನ.
ಯಾಕಂದ್ರ ನೋಡು, ಗಂಡಿನ ಸಮ ನೀ ಎಂದು ಆಗಾಕ ಬರಂಗಿಲ್ಲ.
ಎಷ್ಟು ಶಾಣೆ ಆಗಲ್ಲ ನೋಡಪ್ಪ.
ಏ ಬಾಳ ಶಾನೆ ಆಗ್ಯಾಳ ಈ ವಾರದಾಗ.
ಹಾ, ಏನಂತ ಹೇಳ್ತಾಳ?
ಏನಂತ ಹೇಳ್ತಾಳು?
ನಾನು ಹೆಣ್ಣಿಂದ ಎಲ್ಲ ಆಗೈತಿ.
ಹೆಣ್ಣಿನಿಂದ ಎಲ್ಲ ಆಗೈತಿ, ಹೆಣ್ಣು ಬಿಟ್ರೆ ಏನೂ ಇಲ್ಲ, ಹೆಣ್ಣಿನಿಂದ ಎಲ್ಲ ಆಗೈತಿ ಅಂತ ಹೇಳ್ತಾಳು.
ಹಾ,
ನಾ ಪ್ರಥಮದಲ್ಲಿ ಏನು ಹಾಡಿ ಹೋಗಿದ್ನಿ ಮಾಸ್ತರ?
ಏನ್ ಹಾಡಿದಪ್ಪ?
ಹಾಡಿ ಹೋಗಿದ್ರ ಮೊದಲ ಒಂದು ಮಾತು ಹೇಳಿನಿಕಿ ಏನತ್ತ?
ಏನಂತ?
ಮಶೀಬನಾಳ ಹುಡುಗಿ ನಾ ಕೋಳಿ ಡಬ್ಬ ಹಾಕಿದಂಗ ಆಗೈತ ಬುಟ್ಟ್ಯಾಗ ಅಂತ ಹೇಳಿ ಹೋಗಂತ್ಲಿ.
ಏನ್ ಹೇಳ್ತಾಳು?
ಮಾಸ್ತರ ಹುಂಜಾ ಡಬ್ಬ ಹಾಕ್ತಾಳತ್ ಈಕಿ.
ಹುಂಜ ಡಬ್ ಹಾಕ್ತಾಳು.
ಹುಂಜಾ ಡಬ್ಬ ಹಾಕ್ತಾನಂತ ಹೇಳ. ಕರೆ ಕರೆ ನೀವು ಸಬದವ್ರು ಹೇಳ್ರೆ ಏನು ಡಬ್ಬ ಹಾಕ್ತಾರೋ?
ಸತ್ಯ ಬರಾನ ಈಕಿನ ಡಬ್ ಹಾಕ್ತಾರ.
ಏ ತತ್ತಿ ಬರ ಅಂತ ಡಬ್ಬ ಹಾಕ್ತಾರ, ಅದೊಂದು ಇರ್ಲಿ.
ಹಾ,
ಈಕಿನ ಇಪ್ಪತ್ತು ಒಂದು ದಿನ ಮರಿ ಕುಣಿಸ್ಬೇಕಾದ್ರೆ ಈಕಿನ ಇಪ್ಪತ್ತು ಒಂದು ದಿನ ಡಬ್ಬ ಯಾರನ್ನ ಹಾಕ್ತಾರೋ?
ಈಕಿನಲ್ಲ.
ಈಕಿನ ಕೋಳಿ ಹೋದ ಮಶಿಬನಾಳದಕಿನ ಡಬ್ಬ ಹಾಕ್ತಾರ ತಮ್ಮ.
ಹೌದ?
ಏನು ಗಂಡ ಮಗನ ಹೋಗಿ ಡಬ್ಬ ಹಾಕ್ತಾರನ ಅಲ್ಲಿ?
ಇಲ್ಲ.
ಹಾಕಾಕ ಬರಂಗಿಲ್ಲ ಅಲ್ಲಿ. ನೀ ಮರಿ ತೆಗಿಬೇಕಾದ್ರೆ ನಿನ್ನ ನೋಡು ಡಬ್ಬ ಹಾಕವ್ರು.
ಅಂಡಜ ಇಪ್ಪತ್ತೊಂದು ಲಕ್ಷ,
ಅಂಡಜ ಇಪ್ಪತ್ತು ಒಂದು ಲಕ್ಷ, ಪಿಂಡಜ ಇಪ್ಪತ್ತು ಒಂದು ಲಕ್ಷ, ಜಲಮಜ ಇಪ್ಪತ್ತೊಂದು ಲಕ್ಷ, ಇಪ್ಪತ್ತೊಂದು ಲಕ್ಷ.
ಉದ್ಬೀಜ ಇಪ್ಪತ್ತೊಂದು ಲಕ್ಷ.
ಇವು ಎಂಬತ್ನಾಲ್ಕು ಜೀವರಾಶಿಗೆಲ್ಲ ಅನ್ನ ಹಾಕಬೇಕಾದ್ರ ನಮ್ಮ ಪರಮಾತ್ಮ ಅನ್ನ ಹಾಕ್ಯಾನ.
ಹಾ,
ಇವ್ರ ತಾಯಿ ಅಂತ ಹೇಳ್ತಾಳ ನೋಡಿಕೆ ಪೆಚ್ಚುಗಣಿನ ಪೀರಿ.
ಈಕೇನು ಹಾಕ್ತಾಳ?
ಅಲ್ಲ, ಅನ್ನ ಹಾಕುದ ಈಕಿ ಈಕಿಗೆ ಬರಂಗಿಲ್ಲ ಮಾಸ್ತರ್.
ಹೌದು.
ನಾವು ತಂದು ಕೊಟ್ಟಾಗ ಅಡಿಗೆ ಮಾಡಿ ಹಾಕೋದಾಟ ಈಕಿದಾಗದ.
ಹೌದು.
ಯಾರ್ದ? ಈ ಮಸಬಿನಾಳ ವಿದ್ಯಾ ಅಂದ.
ಈಗ ಹೌದಾ?
ನಾವು ಯಾವಾಗ ಈಕಿಗೆ ದುಡಿದು ತಂದು ಕೊಡ್ತೀವಿ ನೋಡು, ಅವಾಗ ಈಕೆ ಮಾತ್ರ ದುಡಿದು ಮಾಡಿ ಹಾಕಕ್ಕೆ ಅಟ್ಟ ಮನ್ಯಾಗ.
ಹೌದಾ?
ಅನಕಾತನ ಈಕಿಗೆ ನಡೆಯಂಗಿಲ್ಲ. ಈ ಕೇಳ್ತಾ ಮಾಸ್ತರ್, ನಾನೋ ದೊಡ್ಡಕ್ಕೆದನಿ, ನಾನೋ ಶನಿ ಆದನಿ,
ನಡೆಯಂಗಿಲ್ಲ. ಹಾ, ಏನ್ ಹೇಳ್ತಾ? ಹಾ, ನನ್ನ ಮುಂದೆ ಯಾರಿಲ್ಲ,
ನನ್ನ ಮುಂದೆ ಯಾರೂ ಇಲ್ಲ ಅಂತ ಹೇಳ್ತಾಳು.
ಹೌದ.
ಆದ್ರೆ ನೋಡು, ಗಂಡನ ಬಿಟ್ರೆ ದಿರುವ ಇಲ್ಲ, ಗಂಡನ ಬಿಟ್ರೆ ನಿನಗ ಸದ್ಗತಿ ಇಲ್ಲ.
ಹಾ,
ಗಂಡನ ಮಾಡ್ಕೊಂಡು ನೀನಪ್ಪ ದೇವ್ರತ್ರ ನಡೆದೆ ಅಂದ್ರೆ ನಿನಗ ಸದ್ಗತಿ ಆಕೈತೆ ಅಂತ ಹೇಳ್ಬೇಕಾಗೈತೆ ಮಾಸ್ತರ್.
ಹೌದ. ಗಂಡನೇ ದೇವರ, ಗಂಡನೇ ಗುರುವ.
ಹೌದಲ್ಲ?
ಗಂಡನ ಬಿಟ್ರೆ ನಿನಗೆ ಮೋಕ್ಷ ಇಲ್ಲ ಅಂತ ಹೇಳ್ತನ.
ಗಂಡನ ಬಿಟ್ರೆ ನಿನಗ ಮೋಕ್ಷ ಇಲ್ಲ ಅಂತ ಹೇಳ್ಯಾರು.
ಹೌದು.
ಈಕ್ಯೂ ಬಂದಾಳ ತಮ್ಮ, ನಾ ಏನಂತ ಹೇಳಿ ಹೋದ್ನಿ?
ಏನಂತ ಹೇಳಿದಪ್ಪ?
ಏ ಈಗ ದೇವ್ರ ಜಾತ್ರೆ ಮಾಡಾಕತ್ತೀರಿ, ಸಬದವ್ರನ್ನ ಕೇಳಿ ನಾವು ಒಂದು ಮಾತು.
ಹೌದು.
ದೇವ್ರ ಜಾತ್ರೆ ಮಾಡಾತರಿ, ಏನು ದೇವ್ರ ಅದಾನತ್ ಮಾಡತ್ತರೋ ಏನು ಇಲ್ಲತ್ ಮಾಡತ್ತರೋ ಒಂದು ಟೈಮ್ ಕೇಳಂತ್ಲಿ.
ಹಾ, ಏನಂದ್ರಪ್ಪ?
ಈಗ ಹೇಳ್ತಾಳ ನೋಡು ಮಸಬಿನಾಳ ವಿದ್ಯಾ.
ಏನ್ ಹೇಳ್ತಾಳ?